ಇವರು ಹೇಳಿದಕ್ಕೆ ಉದ್ದೇಶಪೂರ್ವಕವಾಗಿ ಮಾಡುವುದಾದರೆ ಉದ್ದೇಶಪೂರ್ವಕವಾಗಿ ಮಾಡುವುದಾದರೆ ಅಂತ ಅದು ಎಲ್ಲಾ ಮಸೀದಿಯಲ್ಲಿ ನಡೀತಾ ಇತ್ತು, ಅದೇನಿಲ್ಲ.
ಎಸ್ ಅಕ್ಬರ್ ಅವರೀಗ ಹೇಳಿರುವಂತದ್ದು. ಹ್ಮ್ ಹ್ಮ್
ಇದು ನೋಡಿ, ಮಂಗಳೂರಿನಲ್ಲಿ ಇಷ್ಟು ಮಸೀದಿ ಇದೆ, ಇಂತಹ ಕೇಸ್ ಒಂದು ಇದು ಒಂದು ಫುಟೇಜ್ ಮಾತ್ರ ಅಲ್ಲ ತೋರಿಸಿದ್ದು, ಬೇರೆ ಫುಟೇಜ್ ಇದೆಯಾ? ಅಲ್ಲಿ ಅವತ್ತಿನ ದಿವಸ ಮಾತ್ರ ಅಲ್ಲೊಂದು ಸ್ಥಳಾವಕಾಶದ ಕೊರತೆಯಿಂದಾಗಿ ಅಲ್ಲಿ ಅವರು ನಮಾಜ್ ಮಾಡಿದ್ದಾರೆ, ಅದನ್ನು ನಾವು ತಪ್ಪು ಅಂತ ಹೇಳಿದ್ದೇವೆ.
ಓಕೆ
ಇಲ್ಲಿ ನಾವು ಸೋಮ ಅವರಿಗೆ ನಾನು ಅರ್ಥ ಮಾಡುದು ಏನಂದ್ರೆ, ಇಂತಹ ಅವ್ರು ಹೇಳಿದ್ರು ಅದು ಪರ್ಮಿಷನ್ ತಗೊಂಡು ಮಾಡ್ತಾರೆ. ಪರ್ಮಿಷನ್ ನೋಡಿ, ನಾವು ಬೆಳಿಗ್ಗೆಯಿಂದ ಸಂಜೆವರೆಗೆ ಬಂದ್ ಕಾರ್ ಸ್ಟ್ರೀಟ್ ರೂಟ್, ಮಂಗಳದೇವಿ ರೂಟಲ್ಲೇ ಇರುದು, ಅಲ್ಲಿ ಪರ್ಮಿಷನ್ ಇಲ್ಲದೆ ಡೈಲಿ ಎಲ್ಲ ನಡೀತದೆ. ನಾನು ಅದನ್ನ ತಪ್ಪು ಅಂತ ಹೇಳುದಲ್ಲ, ಅದು ಅಂಥದ್ದು ನಡೀತಾ ಇರಬೇಕು. ಅದನ್ನ ನಾವು ನಾವು ಹೇಳುದು ಅದನ್ನ ಸ್ವಾಗತಿಸುದು. ಅಂಥದ್ದು ನಡೆದ್ರೆ ಮಾತ್ರ ಈ ದೇಶಕ್ಕೆ ಒಂದು ಸೊಬಗು ಅಂತ ಹೇಳುದು. ಹೇಗೆ ನಮಾಜ್ ನಡೀತದೆ ಅದೇ ರೀತಿ ಪೂಜೆ ಪುರಸ್ಕಾರಗಳು ನಡಿ ನಡೀತಾ ಇರಬೇಕು.
ಹ್ಮ್
ಇದನ್ನ ನಿಲ್ಲಿಸುವ ಹುನ್ನಾರ ಅಂತ ಹೇಳ್ತಾ ಇರುದು ನಾನು. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು.
ಓಕೆ ಓಕೆ ಎಸ್, ಖಂಡಿತ ಅವರ ಮಾತನ್ನ ನಾನು ಕೂಡ ಒಪ್ತೇನೆ. ಆದ್ರೆ ಅದಾದ ಬಳಿಕ ಎರಡು ವಿಚಾರವಾಗಿ ಇವತ್ತು ಪ್ರತಿಭಟನೆ ನಡೀತು. ಒಂದು ಪೊಲೀಸರ ವಿರುದ್ಧವಾಗಿ ಪ್ರತಿಭಟನೆ, ಈ ಈ ಒಂದು ಅನಿವಾರ್ಯತೆ ಇತ್ತ? ಯಾಕಂತ ಹೇಳಿದ್ರೆ ಇದರಲ್ಲಿ ಪ್ರಮುಖವಾಗಿ ಕಾಣ್ತಾ ಇರುವಂತದ್ದು ಎಸ್ ಡಿ ಪಿ I ಒಂದು ಅಜೆಂಡವನ್ನಾಗಿ ಇಟ್ಟುಕೊಳ್ತಾ ಇದೆ. ಕರಾವಳಿಯಲ್ಲಿರುವಂತಹ ಒಂದು ಕೋಮು ಸೂಕ್ಷ್ಮತೆಯನ್ನ ಹಿಡಿದುಕೊಂಡು ಎಸ್ ಡಿ ಪಿ I ಒಂದು ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳೋದಕ್ಕೆ ಇವತ್ತಿನ ಪ್ರೊಟೆಸ್ಟ್ ಅನ್ನ ಹೇಗೂ ಕೂಡ ಸುಮೋಟೋ ಕೇಸನ್ನು ವಾಪಸ್ ಪಡೆದಿದ್ದಾರೆ. ಮತ್ತು ಬೇಕಾ ಇದರಲ್ಲಿ ರಾಜಕೀಯವನ್ನ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಈ ಒಂದು ಪ್ರೊಟೆಸ್ಟ್ ಅನ್ನು ಇವತ್ತು ಮಾಡಿರುವಂತದ್ದು. ಇದನ್ನು ಒಪ್ಕೊಳ್ತೀರಾ?
ಇವತ್ತು ನಾವು ಪ್ರೊಟೆಸ್ಟ್ ಮಾಡಿದ್ದು ಮೂರು ವಿಷಯಗಳನ್ನಿಟ್ಟು.
ಹ್ಮ್ ಎಸ್ ಹ್ಮ್ ಅದರಲ್ಲಿ ಒಂದು ವಿಚಾರ ಇದು.
ನೋಡಿ, ಇವರು ಕೇಸ್ ಕೇಸನ್ನ ಇವರು ಹಿಂಪಡೆದಿದ್ದಾರೆ, ರದ್ದು ಮಾಡಿದ್ದಾರೆ, ಅದೆಲ್ಲ ಆ ವಿಷಯ ಅಲ್ಲ ನಮಗಿರೋದು.
ಹ್ಮ್ ಹ್ಮ್ ಹ್ಮ್
ಒಂದು, ಈ ಕೇಸನ್ನ ಮಾಡಲಿಕ್ಕೆ ಇವರಿಗೆ ಯಾರಿಂದ ಆದೇಶ ಬಂದಿದೆ ಅದರದ್ದು ತನಿಖೆ ಆಗಬೇಕು. ಅದೇ ರೀತಿ ಇವರ ತಲೆದಂಡ ಆಗಬೇಕು, ಕೇಸ್ ಹಾಕಿದವರ ತಲೆದಂಡ ಆಗಬೇಕು. ಅವರನ್ನ ಬರೀ ರಜೆಯಲ್ಲಿ ಕಳಿಸಿದ್ರೆ ಅವರಿಗೆ ನಮ್ಮ ತೆರಿಗೆ ದುಡ್ಡಲ್ಲೇ ನಾವು ಹಣ ಕೊಡೋದು, ಅದು ನಡೀತಾ ಇರ್ತದೆ ಅವರಿಗೆ ಸಂಬಳ, ಅವರಿಗೆ ಅವರ ತಲೆದಂಡ ಆಗಬೇಕು.
ಓಕೆ,
ಇನ್ನು ಇಂತಹ ಅವರು ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು.
ಹಾಗಾದ್ರೆ ನಾವು ಕೂಡ ಪ್ರಶ್ನೆ ಕೇಳ್ತೀವಿ ಅಕ್ಬರ್ ಅವರೇ.
ಇನ್ನೊಂದು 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 ಇನ್ನೊಂದು
ನಾವು ಅಲ್ಲ ನರಸಿಂಹ, ನೋ ನೋ ನೋ
ಒಂದು ನಿಮಿಷ.
ಇನ್ನೊಂದು
ಅಲ್ಲ ಅಲ್ಲ
ನರಸಿಂಹ Narasimha no no Narasimha
ಇನ್ನೊಂದು ನಂದು ನಂದು ಕಂಪ್ಲೀಟ್ ಮಾಡಲಿಲ್ಲ.
ಇಲ್ಲ
ಇಲ್ಲಿ
ಇಲ್ಲ ಇಲ್ಲ
ಅಲ್ಲಲ್ಲ, ಇವರು ತಲೆದಂಡ
ಇಲ್ಲಿ ಇವತ್ತು ನಾವು ಪ್ರೊಟೆಸ್ಟ್ ಮಾಡಿದ ಉದ್ದೇಶ ಎರಡು ಎರಡನೇದು
ನರಸಿಂಹ ಒಂದು ನಿಮಿಷ.
ಇವರು ತಲೆದಂಡ ಆಗಬೇಕಿದ್ರೆ
Narasimha wait wait wait
ಎರಡನೇದು
ಇದಕ್ಕಿಂತ ಮೊದಲಿಂದ ಮಾಡಿದ
wait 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 Narasimha ಒಂದು ನಿಮಿಷ ಒಂದು ನಿಮಿಷ.
ಎರಡನೇದು ಎರಡನೇದು
ಅಕ್ಬರ್ ಅಲ್ಲ ಅಲ್ಲ ಅಕ್ಬರ್
ನಮ್
ಎರಡನೇದು ಇಲ್ಲಿನ ಮಾಧ್ಯಮದ್ದು ಮಾಧ್ಯಮದ ವಿಷಯ
ವೇಟ್ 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 ಎರಡನೇ ಎರಡನೇ ಏ ಅಕ್ಬರ್ ಒಂದು ನಿಮಿಷ, ಮಾಧ್ಯಮದವರ ವಿಚಾರಕ್ಕೆ ಬರ್ತಾ ಇದ್ದಾರೆ.
ನಮ್ದೊಂದಿದೆ.
ಒಂದು ನಿಮಿಷ, ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಅಲ್ಲ.
ಅಲ್ಲ ಅಲ್ಲ, ಅದಕ್ಕಿಂತ ಮುಂಚೆ ತಾವು ಹೇಳಿರುವಂತಹ ಫಸ್ಟ್ ಪಾಯಿಂಟ್ ನ ವಿಚಾರಕ್ಕೆ ಬರ್ತಾ ಇದ್ದೇನೆ.
ಹ್ಮ್
ಸೊ ಅವರು ಯಾರ ಒತ್ತಡದಲ್ಲಿ ಕೇಸನ್ನ ದಾಖಲಿಸಿದ್ರು ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ನಾವು ಕೂಡ ಕೇಳ್ತೀವಿ, ಯಾರ ಒತ್ತಡದ ಮೇಲೆ ಸುಮೋಟೋ ಕೇಸನ್ನ ರಿಟರ್ನ್ ತೆಗೆದ್ರು?
ನೋಡಿ, ಅಲ್ಲ ಈಗ
ಯಾ ಯಾರು ಒತ್ತಡ ಇತ್ತು?
ಯಾರು ಒತ್ತಡ
ಯಾರು ಒತ್ತಡ ಇತ್ತು? ಯಾರು ಒತ್ತಡದಿಂದ ತೆಗೆದ್ರು?
ನೋಡಿ, ರಿಟರ್ನ್
ಅದನ್ನ ಹೇಳ್ತೀರಾ? ಸಾರ್ವಜನಿಕವಾಗಿ ಹೇಳುವಂತ
ನಾವು ಹೇಳ್ತೀವಿ.
ರಿಟರ್ನ್ ತೆಗೆದದ್ದು
ಸಾರ್ವಜನಿಕವಾಗಿ ಹೇಳುವಂತ ತಾಕತ್ತಿದ್ರೆ ಹೇಳಿ. ನೆಕ್ಸ್ಟ್ ಮಾಧ್ಯಮದ ವಿಚಾರವಾಗಿ ನಾವು ಮಾತಾಡ್ತೀವಿ.
ನೋಡಿ, ಒಂದು ತಪ್ಪ ತಪ್ಪಾಗಿದೆ, ಅದನ್ನು ಸರಿಪಡಿಸಿದ್ದಾರೆ ಈಗ ಅವರು.
ಅಲ್ಲಲ್ಲ, ನೀವು ಒತ್ತಡ ಯಾರ್ದು ನೋಡಿ,
ಯಾ ಯಾರು ಒತ್ತಡ ಇತ್ತು? ಯಾರ ಒತ್ತಡದಿಂದ ತೆಗೆದ್ರು ಪೊಲೀಸ್ನವರು? ಪೊಲೀಸ್ನವರು ನೇರವಾಗಿ ಬಂದು ಒಪ್ಪಿಕೊಳ್ಳುವಂತಹ ತಾಕತ್ತಿದೆಯಾ ಪೊಲೀಸ್ನವರಿಗೆ ಮಾಧ್ಯಮದ ಮುಂದೆ?
ಈಗ ಈಗ ಅವರಿಗೆ ಅರ್ಥ ಆಗಿದೆ, ಇದರಿಂದ ತುಂಬಾ ಸಮಸ್ಯೆ ನಾವು ಮುಂದೆ ಎದುರಿಸಬಹುದು. ಈಗ ಇದನ್ನೇ ನಾವು ಇಲ್ಲಿ ಸರಿ ಮಾಡುವಂತಹ ಒಂದು ಕೆಲಸಗಳನ್ನು ಮಾಡಿದ್ದಾರೆ.
ಏನೋ ಸಮಸ್ಯೆ ಇಲ್ಲ. ಪೊಲೀಸರು ನೂರಕ್ಕೆ ನೂರು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ.
ಇಲ್ಲ, ಹಾಗೆ ಮಾಡಿದ್ರೆ ಈಗ ತಲೆ ಅವರನ್ನ
ಸುಮೋಟೋ ಕೇಸು ಒಳ್ಳೆ ಕೆಲಸ ಮಾಡಿದ್ದಾರೆ,
Okay okay
ಅವರ ಮೇಲೆ ರಜೆಯನ್ನು ಕಳಿಸ್ಲಿಕ್ಕಿಲ್ಲ, ಅವರ ಮೇಲೆ ಆಕ್ಷನ್ ತೆಗಿಲಿಕ್ಕಿಲ್ಲ.
ಒಳ್ಳೆ ಅಜೆಂಡಾ ಅಲ್ಲ.
Narasimha okay okay
ಇದು ಇವರದ್ದು ಸುಳ್ಳು ಅದು.
ನೋಡಿ, ಪೊಲೀಸರು ನೀವು ಬೇಡದ ಕೆಲಸ ಮಾಡುವಾಗ ಪೊಲೀಸರು ಬಂದು ಅದನ್ನ ಕೇಸ್ ಮಾಡ್ ಮಾಡುದು ಮಾಡಬಾರ್ದು ಅಂತ ಹೇಳಿದ್ರೆ ಯಾವ ಇನ್ನು
ನೋಡಿ, ಇಲ್ಲ ಇಲ್ಲ ಅಲ್ಲಲ್ಲ ಇಲ್ಲ ಇಲ್ಲ ಅಲ್ಲಲ್ಲ, ಇದು ನಾವು ಹೇಳುದು ಇದು ಎಂತ ಗೊತ್ತಾ, ಕ್ಷುಲ್ಲಕ ಒಂದು ವಿಷಯ, ಸಣ್ಣ
Narasimha wait wait
ಇನ್ನೊಂದು ಪ್ರಶ್ನೆ ಉಂಟು.
ವಿಷಯ ಇದು.
Narasimha wait
ಅಲ್ಲ, ಇನ್ನೊಂದು ಪ್ರಶ್ನೆ ಉಂಟು.
ಈ ವಿಷಯವನ್ನು ಇವರು ದೊಡ್ಡದು ಮಾಡ್ತಾರೆ.
ಇವರು ಹೊರಗಿನವರು ಅಂತ ಹೇಳ್ತಾರಲ್ಲ, ಅದು ಯಾರು ನಮಗೆ ನಮಗೆ ತನಿಖೆ ಆಗ್ಬೇಕು.
ಎರಡನೇ ಎರಡನೇ ಪಾಯಿಂಟ್ ಬರ್ಲಿ ಬರ್ಲಿ ಅಲ್ಲ ಅಲ್ಲ ಬರ್ತೇನೆ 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 ಬರ್ತೇನೆ.
Namma T V, the pulse of coastal Karnataka.